ಒಂದೂವರೆ ಸಾವಿರ ರೂಪಾಯಿ ವಿಚಾರಕ್ಕೆ ಶುರುವಾದ ಕಿರಿಕ್ ಕೊಲೆಯಲ್ಲಿ ಅಂತ್ಯವಾಗಿಬಿಟ್ಟಿದೆ. ಸ್ನೇಹಿತನ ಹಣ ಕೊಡಿಸಿ ಕಿರಿಕ್ ಮಾಡಿಕೊಂಡ ಗೋಪಾಲ್ ಎಂಬಾತ ಈಗ ಹೆಣವಾಗಿದ್ದಾನೆ. ಪರಪ್ಪನ ಅಗ್ರಹಾರ ಠಾಣಾ ವ್ಯಾಪ್ತಿಯ ಸಿಂಗಸಂದ್ರದಲ್ಲಿ ಒಂದು ಘಟನೆ ನಡೆದಿರುವಂಥದ್ದು. ಬಾರ್ನಲ್ಲಿ ಕುಡಿದು ಹಣದ ವಿಚಾರಕ್ಕೆ ಕಿರಿಕ್ ಮಾಡ್ಕೊಂಡಿರ್ತಾರೆ. ಗೋಪಾಲ್ಗೆ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಿ ಆರೋಪಿ ಎಸ್ಕೇಪ್ ಆಗಿರುವಂಥದ್ದು. ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಾಗಿರುತ್ತೆ. ಬಾರ್ನಲ್ಲಿ ಮದ್ಯಪಾನ ಮಾಡೋದಕ್ಕೆ ಗೋಪಾಲ್, ಕರೇಗೌಡ ಮತ್ತು ಶಶಿ ಅನ್ನೋರು ತೆರಳಿರ್ತಾರೆ. ಅದೇ ಬಾರ್ಗೆ ಎಣ್ಣೆ ಹೊಡೆಯೋದಕ್ಕಂತ ಪ್ರದೀಪ್ ಮತ್ತು ಗಿರೀಶ್ ಅನ್ನೋರು ಬಂದಿರ್ತಾರೆ. ಇನ್ನು ಈ ಗೋಪಾಲ್ ಏನು ಡೆತ್ ಆಗಿದ್ದಾರಲ್ಲ, ಈ ಫೋಟೋದಲ್ಲಿ ನೋಡ್ತಾ ಇದ್ದಾರಲ್ಲ, ಇವರ ಸ್ನೇಹಿತ ಕರೇಗೌಡ ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತಾ ಇರ್ತಾರೆ. ಅವರಿಗೆ ಒಂದೂವರೆ ಸಾವಿರ ರೂಪಾಯಿಯನ್ನ ಕೊಡಬೇಕಾಗತ್ತೆ, ಕೊಡಬೇಕಿರುತ್ತೆ ಈ ಗಿರೀಶ್ ಅನ್ನೋನು. ಈ ಸಂದರ್ಭದಲ್ಲಿ ಗಿರೀಶ್ ಬಳಿ ಹಣ ಕೊಡುವಂತೆ ಕರೇಗೌಡ ಕೇಳಿರ್ತಾರೆ. ಆದರೆ ಹಣ ಕೊಡೋದಿಲ್ಲ, ಅದೇನು ಮಾಡ್ಕೋತೀಯ ಮಾಡ್ಕೋ ಅಂತ ಗಿರೀಶ್ ಕೂಡ ಆವಾಜ್ ಹಾಕಿರ್ತಾರೆ. ಈ ವೇಳೆ ಮಧ್ಯೆ ಬಂದು ಗಿರೀಶ್ಗೆ ಹೊಡೆದು ಕರೇಗೌಡಗೆ ಹಣ ಕೊಡಿಸಿರ್ತಾರೆ ಈ ಕೊಲೆಯಾದ ಗೋಪಾಲ್ ಅವರು. ನಂತರ ಶಶಿಗೆ ಫೋನ್ ಮಾಡಿ ಅವಾಚ್ಯ ಶಬ್ದಗಳಿಂದಲೂ ನಿಂದಿಸಿರ್ತಾರಂತೆ ಈ ಗಿರೀಶ್ ಅವರು. ಆಮೇಲೆ ಮತ್ತೆ ಗಿರೀಶ್ ಮನೆಗೆ ಹೋಗಿ ಗೋಪಾಲ್, ಕರೇಗೌಡ, ಶಶಿಧರ್ ಗಿರೀಶ್ಗೆ ಸರಿಯಾಗಿ ಮಾತನಾಡಬೇಕು ಅಂತ ಹೇಳಿ ನೀವು ಅಂತ ಆತನ ಪತ್ನಿ ಬಳಿ ಹೇಳ್ಕೊಂಡಿರ್ತಾರಂತೆ. ಈ ಸಂದರ್ಭದಲ್ಲಿ ಅಡಿಗೆ ಕೋಣೆಯಲ್ಲಿದ್ದಂತಹ ಚಾಕುವನ್ನು ತೆಗೆದುಕೊಂಡು ಬಂದು ಗಿರೀಶ್ ಇಟ್ಕೊಂಡಿರ್ತಾರೆ. ಇದೇ ಸಂದರ್ಭದಲ್ಲಿ ಗೋಪಾಲ್ ಏನು ಹಣ ಕೊಡಿಸಿರ್ತಾರಲ್ಲ ಕರೇಗೌಡಗೆ, ಈ ಗೋಪಾಲ್ಗೆ ಚಾಕುವಿನಿಂದ ಚುಚ್ಚಿ ಮನೆಯಿಂದ ಈಗ ಎಸ್ಕೇಪ್ ಆಗಿರುವಂಥದ್ದು. ಗೋಪಾಲನ್ನ ಸ್ಥಳೀಯ ಆಸ್ಪತ್ರೆಗೂ ಕೂಡ ಸೇರಿಸಿರ್ತಾರೆ ಸ್ನೇಹಿತರು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಈಗ ಆಸ್ಪತ್ರೆಯಲ್ಲೇ ಗೋಪಾಲ್ ಮೃತಪಟ್ಟಿರುವಂಥದ್ದು. ಆರೋಪಿ, ಕೊಲೆ ಆರೋಪಿ ಏನು ಗಿರೀಶ್ ಏನಿದ್ದಾನಲ್ಲ, ಈತ ಎಸ್ಕೇಪ್ ಆಗಿದ್ದಾನೆ. ಎಸ್ಕೇಪ್ ಆಗಿರುವಂತಹ ಗಿರೀಶ್ಗಾಗಿ ಪರಪ್ಪನ ಅಗ್ರಹಾರ ಠಾಣೆ ಪೊಲೀಸರು ಬಲೆಯನ್ನು ಬೀಸಿದ್ದಾರೆ. ನೋಡಿ, ಕೇವಲ ಒಂದು ಸಾವಿರದ ಐನೂರು ರೂಪಾಯಿಗೆ ಶುರುವಾದಂತಹ ಗಲಾಟೆ ಇದು. ಒಂದು ಕಡೆ ಬಾರ್ನಲ್ಲಿ ಗಲಾಟೆಯಾದಂತಹ ದೃಶ್ಯಾವಳಿಗಳನ್ನು ನೀವು ನೋಡ್ತಾ ಇದ್ದೀರಾ, ಮತ್ತೊಂದು ಕಡೆ ಗೋಪಾಲ್ ಏನು ಹತ್ಯೆ ಆಗಿದ್ದಾರಲ್ಲ ಅವರ ಫೋಟೋವನ್ನು ಕೂಡ ಗಮನಿಸ್ತಾ ಇದ್ದೀರಾ. ಸ್ನೇಹಿತನಿಗೆ ಹಣ ಕೊಡಿಸೋದಕ್ಕೆ ಹೋಗಿ ಈಗ ಗೋಪಾಲ್ ತಮ್ಮ ಪ್ರಾಣವನ್ನೇ ಕಳೆದುಕೊಂಡು ಬಿಟ್ಟಿದ್ದಾರೆ. ಸದ್ಯಕ್ಕೆ ಗಿರೀಶ್ ವಿರುದ್ಧ ತ್ರೀ not two ಅಡಿಯಲ್ಲಿ ಕೊಲೆ ಪ್ರಕರಣವನ್ನು ಕೂಡ ದಾಖಲಿಸಿಕೊಂಡಿದ್ದಾರೆ ಪರಪ್ಪನ ಅಗ್ರಹಾರ ಠಾಣೆ ಪೊಲೀಸರು. ಆತನಿಗಾಗಿ ಬಲೆಯನ್ನು ಕೂಡ ಬೀಸಿದ್ದಾರೆ.
ಆನೇಕಲ್ ಪೊಲೀಸ್ ಠಾಣೆ ವ್ಯಾಪ್ತಿಯ ನಾರಾಯಣಪುರ ಚಿಕ್ಕಕೆರೆ ಅಂಗಳ ಅಲ್ಲಿ ಒಂದು ಮನೆಯಲ್ಲಿ ಸುರೇಶ್ ಅಂತೇಳಿ ಮೂವತ್ತ್ನಾಲ್ಕು ವರ್ಷ, ಈತನಿಗೆ ಆತನ ತಂದೆ.
ಸದ್ಯಕ್ಕೆ ಸ್ನೇಹಿತನಿಗೆ ಒಂದು ಸಾವಿರದ ಐನೂರು ರೂಪಾಯಿ ಹಣವನ್ನು ಕೊಡಿಸೋದಕ್ಕೆ ಹೋಗಿ ಈ ಗಿರೀಶ್ ಅನ್ನೋನ್ ಮೇಲೆ ಒಂದು ಏಟನ್ನು ಕೂಡ ಹೊಡೆದಿರ್ತಾರೆ ಗೋಪಾಲ್ ಅವರು. ಅದಾದ ಮೇಲೆ ಆತ ಗಿರೀಶ್ ಏನಿದ್ದಾನೆ, ಈ ಸ್ನೇಹಿತರೇನೋ ಹೋಗಿರ್ತಾರಲ್ಲ ಮೂರು ಜನ ಎಣ್ಣೆ ಹೊಡೆಯೋದಕ್ಕೆ, ಆ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಶಶಿ ಅನ್ನೋರಿಗೆ ಕರೆ ಮಾಡಿ ಬಾಯಿಗೆ ಬಂದಂತೆ ಬೈದಿರ್ತಾರೆ. ಹೀಗಾಗಿ ಗಿರೀಶ್ ನೀನು ಸರಿಯಾಗಿ ಮಾತಾಡಪ್ಪ ಅಂತ ಬುದ್ಧಿವಾದ ಹೇಳೋದಕ್ಕೂ ಕೂಡ ಮನೆ ಹತ್ರ ಹೋಗಿರ್ತಾರೆ. ಆತನ ಹೆಂಡತಿ ಬಳಿನೂ ಕೂಡ ಮಾತನಾಡಿರ್ತಾರೆ. ಗಿರೀಶ್ ಇದೇ ವೇಳೆ ಅಡಿಗೆ ಮನೆಯಲ್ಲಿ ಇದ್ದಂತಹ ಚಾಕುವನ್ನು ತೆಗೆದುಕೊಂಡು ಬಂದು ಈ ಗೋಪಾಲ ಕೈಗೆ ಚುಚ್ಚಿರುವಂಥದ್ದು. ತಕ್ಷಣಕ್ಕೆ ಅವರು ಕುಸಿದು ಬೀಳ್ತಾರೆ. ತೀವ್ರ ರಕ್ತಸ್ರಾವವಾಗಿ ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಈ ಗೋಪಾಲ ಮೃತಪಟ್ಟಿರುವಂಥದ್ದು. ಈಗ ಪರಪ್ಪನ ಅಗ್ರಹಾರ ಠಾಣಾ ಪೊಲೀಸರು ಕೂಡ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಆರೋಪಿ ಗಿರೀಶ್ಗಾಗಿ ಪೊಲೀಸರು ಬಲೆಯನ್ನು ಬೀಸಿದ್ದಾರೆ, ಹುಡುಕಾಟವನ್ನು ಕೂಡ ನಡೆಸ್ತಾ ಇರುವಂಥದ್ದು. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ನೋಡ್ತಾ ಇದ್ದೀವಿ, ಕೇವಲ ಒಂದೂವರೆ ಸಾವಿರ ರೂಪಾಯಿಗೆ ಆರಂಭವಾದಂತಹ ಗಲಾಟೆ ಕೊಲೆ ಹಂತಕ್ಕೆ ಹೋಗುತ್ತೆ ಅಂತಂದರೆ ಎಷ್ಟರ ಮಟ್ಟಿಗೆ ಇವರು ಇದ್ದಾರೆ ಅಂತ. ಈಗ ಸದ್ಯಕ್ಕೆ ಈ ಆರೋಪಿ ಕೂಡ ನಾಪತ್ತೆಯಾಗಿದ್ದಾನೆ, ಈತನಿಗೂ ಕೂಡ ಪೊಲೀಸರು ಬಲೆಯನ್ನು ಬೀಸಿದ್ದಾರೆ. ಎಷ್ಟು ದಿವಸದಿಂದ ಇದಕ್ಕೂ ಮುಂಚೆ ಏನಾದರೂ ಗಲಾಟೆ ನಡೆದುತ್ತಾ ಇವ್ರ ಮಧ್ಯೆ, ಅಥವಾ ಇದೇ ಮೊದಲೇ ಬಾರಿ ಗಲಾಟೆ ಆಗಿದ್ದ ಅಂತ?
ಖಂಡಿತ ವಿಶ್ವನಾಥ್, ಕಳೆದ ಎರಡು ದಿನಗಳ ಹಿಂದೆ ಒಂದು ಆ, ಕರೇಗೌಡ ಮತ್ತು ಗಿರೀಶ್ ನಡುವೆ ಒಂದು ಆ ಗಿರೀಶ್ ಗಿರೀಶ್ ಹತ್ರ ಕರೇಗೌಡ ಅನ್ನೋರು ಒಂದು ಕೆಲಸ ಮಾಡಿರ್ತಾರೆ, ಪೇಂಟರ್ ಕೆಲಸ ಮಾಡಿರ್ತಾರೆ. ಆ ಪೇಂಟರ್ ಕೆಲಸ ಮಾಡಿದಂತ ವೇಳೆಯಲ್ಲಿ ಒಂದು ಕೂಲಿಯಾಗಿ ಸಾವಿರದ ಐನೂರು ರೂಪಾಯಿ ದುಡ್ಡನ್ನ ಆ ಕರೇಗೌಡ ಅನ್ನೋರ್ಗೆ ಕೊಡ್ಬೇಕಾಗಿರುತ್ತೆ. ಇದರಿಂದಾಗಿ ಸುಮಾರು ಐದು ತಿಂಗಳಿಂದ ಸತಾಯಿಸ್ತಾ ಇದ್ದಂತಹ ಗಿರೀಶ್ ಅವರು ಆ, ಮೊನ್ನೆ ಎರಡು ದಿನಗಳ ಹಿಂದೆ ಅಷ್ಟೇ ಒಂದು ಆ ಗೋಪಾಲ್ ಅನ್ನೋರ್ಗೆ ತಿಳಿಸ್ತಾರೆ, ಈ ತರ ನನ್ಗೆ ದುಡ್ಡು ಕೊಡ್ಬೇಕು, ಕೂಲಿ ಕೆಲಸ ಮಾಡಿದ್ದೆ, ಹಾಗಾಗಿ ದುಡ್ಡು ಕೊಡ್ಬೇಕು ಅಂತ ಹೇಳಿದಾಗ ಸರಿ ಆಯ್ತು ಬನ್ನಿ ನಾನು ಮಾತಾಡಿ ಕೊಡ್ತೀನಿ ಅಂತ ಹೇಳಿ ಆ ಗೋಪಾಲ್ ಅನ್ನೋರ್ನ ಜೊತೆಗೆ ಹಾಕೊಂಡು ಗಿರೀಶ್ ವಾಸ ಇದ್ದಂತ ಸಿಂಗಸಂದ್ರದ ಅವರ ಬಾಡಿಗೆ ಮನೆ ಹತ್ರ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಅವನು ಆಗ ಈಗ ಆಗಾಗ್ಲೇ ಪ್ರಿಪೇರ್ ಆಗಿದ್ದಂತ ಗಿರೀಶ್ ಏನಿದ್ದಾನೆ, ಮನೆ ಬಳಿ ಹೋದಂತ ಸಂದರ್ಭದಲ್ಲಿ ಏಕಾಏಕಿ ಮನೆಯಿಂದ ಕೆಳಗಡೆ ಬಂದಂತ ಗಿರೀಶ್ ಚಾಕುವನ್ನೇ ಮನೆ ಒಳಗಡೆಯಿಂದನೇ ಚಾಕುವನ್ನೇ ತಂದಿರ್ತಾನೆ. ಇವ್ರು ಅಲ್ಲೇ ಮಾಡ್ಲೇಬೇಕು ಅಂತ ಹೇಳಿ ಮನೆ ಒಳಗಡೆಯಿಂದ ಚಾಕು ತಂದಂತ ಗಿರೀಶ್ ಕೆಳಗಡೆ ಬಂದ ಮೆಟ್ಲಿಲ್ದು ಬಂದಂತ ಸಮಯದಲ್ಲಿ ಏಕಾಏಕಿ ಗೋಪಾಲ್ಗೆ ಚುಚ್ಚು ಬಿಡ್ತಾರೆ. ಹಾಗಾಗಿ ಚುಚ್ಚು ಬಿಟ್ಟಂತ ಸಂದರ್ಭದಲ್ಲಿ ಅವರು ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾರೆ. ಯಾಕಂತಂದ್ರೆ ತಕ್ಷಣ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಅದರ ಹಿಂದೆ ಆ ಕೆಲವು ಗಂಟೆಗಳ ಹಿಂದಷ್ಟೇ ಇವರು ಆ ಇಲ್ಲಿ ಸಿಂಗಸಂದ್ರದ ಬಳಿ ಇರುವಂತಹ ಒಂದು ತಿರುಮಲ ಬಾರ್ನಲ್ಲಿ ಒಂದು ಅವರು ಒಂದು ಮದ್ಯಪಾನ ಮಾಡಿ ಈ ವಿಚಾರದ ಬಗ್ಗೆ ಎಲ್ಲರೂ ಕೂಡ ಮಾತಾಡ್ಕೊಂಡಿರ್ತಾರೆ. ಹಾಗಾಗಿ ಆ ಈಗ ದುಡ್ಡು ಕೊಡ್ಬೇಕು, ಕೊಟ್ಬಿಡಿ, ಯಾಕೆ ಅವ್ರು ಕೂಲಿ ಮಾಡಿರ್ತಾರೆ ಅಂತ ಹೇಳಿ ಹೇಳಿರ್ತಾರೆ. ಮತ್ತೆ ಫೋನಲ್ಲೂ ಕೂಡ ಗಿರೀಶ್ ಅನ್ನೋ ವ್ಯಕ್ತಿ ಆ ಯಾರಿಗೆ ಕರೇಗೌಡ ಅನ್ನೋರ್ಗೆ ಫೋನಲ್ಲೂ ಕೂಡ ಫೋನ್ ಮಾಡಿ ಫೋನಲ್ಲೂ ಕೂಡ ಎದುರಿಸಿರ್ತಾರೆ. ಹಾಗಾಗಿ ನಿಮ್ಗೆ ದುಡ್ಡು ಕೊಡ್ತೀನಿ, ನೀನ್ ಯಾರ್ಗೆ ಹೇಳ್ತೀಯ ಹೇಳ್ಕೊ, ನಾನು ನಿನ್ ದುಡ್ಡು ಕೊಡಲ್ಲ ಹಾಗೆ ಹೀಗೆ ಅಂತ ಹೇಳಿ ಒಂದು ರೀತಿಯಲ್ಲಿ ಅವಾಚ್ಯ ಶಬ್ದಗಳಿಂದ ಬೈದು ಕೂಡ ಎದುರಿಸಿರ್ತಾರೆ. ಆದ್ರೂ ಕೂಡ ಆ ಒಂದು ಕುಕ್ಕ ಯಾರು ಕರೇಗೌಡ ಕುಕ್ಕದೆ ಅವರನ್ನ ಒಂದು ಗೋಪಾಲ್ ಅವ್ರಿಗೆ ಈ ಒಂದು ತನ್ನ ಸಂಕಷ್ಟವನ್ನು ಹೇಳ್ಕೊಂಡಾಗ ಗೋಪಾಲ್ ಅವರು ಅವ್ರನ್ನ ಒಂದು ತಿರುಮಲ ಬಾರ್ನ ಬಳಿ ಕರೆಸ್ಕೊಂಡು ಒಂದು ಸಂಧಾನ ರೀತಿಯಲ್ಲಿ ಸಂಧಾನ ಮಾಡಿಸಿ ದುಡ್ಡನ್ನು ಕೂಡ ಫೋನ್ ಪೇ ಮುಖಾಂತರ ಕರೇಗೌಡನಿಗೆ ದುಡ್ಡನ್ನು ಕೂಡ ಕಳ್ಸಿಬಿಟ್ಟಿರ್ತಾರೆ. ಅದಾದ ನಂತರ ಮನೆ ಬಳಿ ಹೋದಂತ ಗಿರೀಶ್ ಏನಿದ್ದಾರೆ ಮತ್ತೆ ಫೋನ್ ಮಾಡಿ ನೀನ್ ಅವ್ರಿಗೆ ಹೇಳ್ತೀಯ ಇವ್ರಿಗೆ ಹೇಳ್ತೀಯ, ನನ್ನ ಮಾನ ಮರ್ಯಾದೆ ತೆಗಿತೀಯ ಅಂತ ಹೇಳಿ ಎದುರಿಸಿದಾಗ ಆಯ್ತು ನೀನ್ ಎಲ್ಲಿದ್ದೀಯ ಹೇಳು ಅಂತ ಹೇಳಿ ಗೋಪಾಲ್ ಅಂತಂದ ಗೋಪಾಲ್ ಕೇಳ್ತಾರೆ. ಆಗ ನಾನು ಮನೆ ಬಳಿ ಇದ್ದೀನಿ, ನಿಮ್ ಧೈರ್ಯ ಇದ್ರೆ ಬನ್ನಿ ಅಂತ ಹೇಳಿ ಕೂಡ ಗಿರೀಶ್ ಒಂದು ಬೆದರಿಕೆ ಕರೆಯನ್ನು ಕೂಡ ಮಾಡ್ತಾರೆ. ಹಾಗಾಗಿ ಏಕಾಏಕಿ ಅವ್ರ ಮನೆ ಬಳಿ ಗೋಪಾಲ್ ಮತ್ತು ಕರೇಗೌಡ ಹೋದಂತ ಸಂದರ್ಭದಲ್ಲಿ ಮನೆ ಒಳಗಡೆಯಿಂದಾನೆ ಬಂದಂತ ಗಿರೀಶು ಏಕಾಏಕಿ ಚುಚ್ಚುತ್ತಾರೆ. ಆಗ ಚಾಕುವಿನಿಂದ ಚುಚ್ಚಿದಂತ ಸಂದರ್ಭದಲ್ಲಿ ಅಲ್ಲಿನವರೇ ಮತ್ತೆ ಅವ್ರನ್ನ ಗಿರೀಶನ್ನ ಅಲ್ಲಿನ ಸ್ಥಳೀಯರು ಕೂಡ ಒಂದು ಸೆರೆ ಹಿಡಿಯಲು ಹೋಗ್ತಾರೆ. ಸೆರೆ ಹಿಡಿಯಲು ಹೋದಂತ ಸಂದರ್ಭದಲ್ಲಿ ಚುಚ್ಚಿಬಿಟ್ಟು ಗಿರೀಶ್ ಪರಾರಿ ಆಗ್ತಾನೆ. ಹೀಗಾಗಿ ಈಗಾಗಲೇ ಅದಾದ ನಂತರ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಿದಂತ ವೇಳೆಯಲ್ಲಿ ಆಗಾಗ ಚೇತರಿಸಿಕೊಂಡಿದ್ದಂತಹ ಗೋಪಾಲ್ ಕೂಡ ಆಗಾಗ್ಲೇ ಚೇತರಿಸಿಕೊಂಡಿದ್ದ.
ಓಕೆ,
ತದನಂತರ ಆ ಎರಡು ದಿನ ನಿನ್ನೆ ಬೆಳಿಗ್ಗೆ ಕೂಡ ಮೃತಪಟ್ಟಿರೋದು. ಈಗಾಗಲೇ ಆರೋಪಿ ಗಿರೀಶ್ಗಾಗಿನೂ ಕೂಡ ಪರಪ್ಪನಗರ ಪೊಲೀಸರು ಬಲೆಯನ್ನು ಬೀಸಿದ್ದಾರೆ. ವಿಶ್ವನಾಥ್.
ಧನ್ಯವಾದ ಮೂರ್ತಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.